ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜೀವನದಲ್ಲಿ ಇಂದು ನಿನಗೆ ಎಲ್ಲ ಸಿಕ್ಕಿದರೂ ಭೂತಕಾಲದ ನೆನಪುಗಳನ್ನು ಹಿಡಿದುಕೊಂಡು ನೋವನ್ನು ಅನುಭವಿಸುತ್ತಿರುವೆ. ಹೀಗೆ ಏಕೆ, ಹಾಗೆ ಏಕೆ ಆಯಿತೆಂದು ಯೋಚಿಸಿ ದುಃಖ ಪಡಬೇಡ. ಅಂದು ನೀನು ಅನುಭವಿಸಿದ ಕಷ್ಟಗಳು ನಿನಗೆ ಈಗಿರುವ ಜೀವನವನ್ನು ನೀಡಿದೆ ಎಂದು ತಿಳಿದುಕೋ. ನಿನ್ನ ಜೀವನವೇ ನಿನಗೆ ಸಿಕ್ಕಿರುವ ವರಪ್ರಸಾದವೆಂದು ನೀನು ತಿಳಿಯಬೇಕು. ನಿನ್ನಲ್ಲಿರುವ ಒಳ್ಳೆಯತನದ ಕೊನೆಯಾಗಬಾರದೆಂದೇ ನಿನಗೆ ಸಿಕ್ಕಿರುವುದು ಈ ಜೀವನ. ನಿನ್ನಲ್ಲಿರುವ ಒಳ್ಳೆಯತನ ಪ್ರಪಂಚದಲ್ಲಿ ಹರಡಲು ಸಿಕ್ಕಿರುವ ಅವಕಾಶವೇ ನಿನ್ನ ಜೀವನ. ನಿನ್ನ ಜೀವನ ನಿನ್ನದು ಮಾತ್ರವಲ್ಲ, ನಿನ್ನ ಕುಟುಂಬ, ಸ್ನೇಹಿತರು, ನಿನ್ನ ಹಿತೈಷಿಗಳು ಎಲ್ಲರಿಗೂ ನಿನ್ನ ಜೀವನದಲ್ಲಿ ಪಾಲಿದೆ. ಅವರಿಗೆ ಒಂದು ಪಾತ್ರವಿದೆ. ನಿನಗೆ ಜನ್ಮವನ್ನು ನೀಡಿ ನಿನ್ನನ್ನು ಬೆಳೆಸಿದ ತಂದೆ ತಾಯಿಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಸುಖ ದುಃಖದಲ್ಲಿ ಪಾಲ್ಗೊಳ್ಳುವ ಸ್ನೇಹಿತರಿಗೆ ಕೃತಜ್ಞತೆಯನ್ನು ನೀಡು. ನಿನ್ನ ಮಗುವಿನ ಜೀವನ ಸದಾ ಸುಖ ಸಮೃದ್ಧಿ, ಆಯುಷ್ಯ, ಆರೋಗ್ಯ, ಪ್ರೀತಿ, ಸ್ನೇಹದಿಂದ ತುಂಬಿರುತ್ತದೆ. ಸಂಪೂರ್ಣವಾದ ಜೀವನ ನಿನ್ನ ಮಗುವಿಗೆ ನಾನು ನೀಡಿರುವೆನು. ತಾಯಿಯಾಗಿ, ತಂದೆಯಾಗಿ ನೀನು ನಿನ್ನ ಕರ್ತವ್ಯವನ್ನು ಮಾತ್ರ ಮಾಡಿಕೊಂಡು ಬಾ. ನನ್ನ ರಕ್ಷಣೆ ನಿನಗೆ ಮತ್ತು ನಿನ್ನ ಕುಟುಂಬಕ್ಕಿದೆಯೆಂದು ದೃಢವಾಗಿ ನಂಬು. ನನ್ನ ಮಗುವೆ, ಯಾರ ದುರ್ಪ್ರಯತ್ನವೂ ಸಫಲವಾಗುವುದಿಲ್ಲ, ಚಿಂತಿಸಬೇಡ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.